nhiên ಹೆಜ್ಜೆ ಹಾಕುವಂತ ಅದೃಷ್ಟ ನಡೆಸಿದ್ದೆ ಈ ದಿನ ರಾಮನಗರದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಈ ದಿನ ಪೂರ್ತಿ ಮಾಡಿದ್ದೇವೆ ನಾಳೆ ಏನು ಮೂರು ಪಕ್ಷದ ಜನಪ್ರತಿನಿಧಿಗಳು ಹಾಗೂ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕಾಗಿ ಎರಡೂ ಸರ್ಕಾರಗಳಿಗೆ ಗಟ್ಟಿ ಹುಟ್ಟಿಸಲು ನಮ್ಮ ಹುಲಿಂಗರು ಹೆಜ್ಜೆ ಅವರಿಗೆ ಬಿಸಿ ಮುಚ್ಚತೀವಿ ಹಾಗೂ ನಮ್ಮ ಪ್ರಧಾನಿ ಅವರ ಮಾತಿಗೆ ಬೆಲೆ ಕೊಟ್ಟು ನಮ್ಮ ತಾರೀಕು ಬರ್ಲಿಲ್ಲ ಅಂತಂದ್ರೆ ಅವರು ಮನೆ ಮುಂದೆ ಪ್ರತಿಭಟನೆಗಳು ಮಾಡ್ತೀವಿ ಸಗಣಿಯವರಿಗೆ ಪ್ರತಿಭಟನೆ ಮಾಡ್ತೀವಿ ಯಾವ ಮಠಕ್ಕೂ ಆಗಲಿಕ್ಕೆ ನಾವು ಸಿದ್ಧರಿಸ್ತೇವೆ ಆದ್ರಿಂದ ಕೆಂಪು ಮತ್ತು ಅಡಬಿ ಸೈನ್ಯ ಬೆಂಗಳೂರಿನ ಆಸ್ಪಾಸ್ನಲ್ಲಿ ನುಗ್ತಾ ಇದೆ ನಿಮ್ಮನ್ನು ಬೇಟಾಡಲು ಬರ್ತಾ ಇದೆ ದಯವಿಟ್ಟು ನಮಗೆ ಅವಕಾಶ ಕರವಾಗಿ ನೀವೇ ಮಾಡಬೇಡಿ ಆ ಪರಸ್ಟಕ್ಕೆ ನಮಗೆ ನೀರು ಕೊಡಿ ನಮ್ಮ ಜಲಾಶಯನ ನಮಗೆ ಕೊಡಿ ನಮಗೆ ನಮ್ಮ ಜನ ಇಲ್ಲಿ ಸಾಯ್ತಾ ಇದ್ದೇವೆ ನಮಗೆ ಕುಡಿಯೋ ಕುಡಿಯಲ್ಲಿ ನಾವು ನೀವು ಬಿಸಿಲೇ ಅಂತ ಏನು ಸಮೋಸ ಬಿಲ್ ಒಂದು ವರ್ಷಕ್ಕೆ ಆಸ್ತಿಯಲ್ಲಿ ಅರ್ಜಿ ಹಾಕ್ತಿರೋ ಉತ್ಪಾದನೆ ಕೊಡ್ತದೆ ಒಂದು ವಾರದಲ್ಲಿ ನೀವು ಕೊಟ್ಟಿರೋ ಉತ್ಪನ್ನ ಮುಂದೆ ಒಂದು ಕೊಡ್ತಾನೆ ನಿಮಗೆ ಸರ್ಕಾರ ತಾವು ಕಟ್ಟುವಂತ ಟ್ಯಾಕ್ಸ್ I'm ಯಾ ಕೆಲಸ ಮುಗ್ತಾ ಇದೆ ಈ ಒಂದು ದೃಷ್ಟಿಯಲ್ಲಿ ಇದು ಪ್ರಾರಂಭ ಮಾತ್ರ ಇನ್ನ ನೀವು ಅಂತ್ಯ ನೋಡ್ಬೇಕಂದ್ರೆ ಕಾಯಬೇಕಂತ ನಾವು ಸಿದ್ಧವಾಗಿದ್ದೇವೆ ನಮಗೆ ಬೆನ್ನಡವಾಗಿ ನಮ್ಮ ಗೂಮಿ ಕಳೆಯುವ ಶಕ್ತಿಯನ್ನು ಅವರಿದ್ದಾರೆ ಅಂತ ಹೇಳಿ ಈ ಮೂಲಕ ನಿಮಗೆ ಎಚ್ಚರಿಸ್ತಾ ಇದ್ದೀವಿ